ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಒಲವಿನ ಅಭಿಸಾರಿಕೆ ಕಥೆಯ ಮೂವತ್ತನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನೂ ಹೊಸದಾಗಿ ನಮ್ಮ ಚಾನೆಲ್ನ ನೋಡ್ತಾ ಇದ್ದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನವವಧುವರರಿಬ್ಬರಿಗೂ ಆರತಿ ಬೆಳಗಿದಳು ಸಮಷ್ಟಿ. ಇನ್ನಾದರೂ ನಾವು ಒಳಗಡೆ ಬರಬಹುದಾ ಎಂದು ಆಯಾಸಗೊಂಡವನಂತೆ ಕೇಳಿದವನಿಗೆ, ಶಾಸ್ತ್ರ ಇಲ್ಲಿಗೇನೆ ಮುಗಿದಿಲ್ಲ ಕಣೋ ಮೊಮ್ಮಗನೇ, ಮೊದಲು ನಿನ್ನ ಹೆಂಡತಿ ಹೆಸರು ಹೇಳು, ಆಮೇಲೆ ಒಳಗಡೆ ಬಿಡ್ತೀವಿ ಎಂದರು ಅನ್ನಪೂರ್ಣ. ವಿಕ್ರಮ್ ಮಾತ್ರ ಅಲ್ಲಮ್ಮ ಸಮೃದ್ಧಿ, ಮನೆ ಒಳಗೆ ಬರೋಕ್ಕಿಂತ ಮುಂಚೆ ನೀನು ಕೂಡ ನಿನ್ನ ಗಂಡನ ಹೆಸರು ಹೇಳಿಯೇ ಬರಬೇಕು ಎಂದು ನಸುನಕ್ಕು ಹೇಳಿದರು ಪುಷ್ಪ. ಇದ್ಯಾವ ಶಾಸ್ತ್ರ, ಗಂಡನ ಹೆಸರು ಹೆಂಡತಿ, ಹೆಂಡತಿ ಹೆಸರು ಗಂಡ ಹೇಳಿ ಮನೆಯೊಳಗೆ ಬರೋದು? ನಾನು ವಿಕ್ಕಿ ಮದುವೆ ಆಗಿದ್ದಾಗ ಈ ತರಹದ ಯಾವ ಶಾಸ್ತ್ರನೂ ಮಾಡಲೇ ಇಲ್ಲ ಇವರು. ಓಹೋ, ಇವರಿಬ್ರು ದೇವಲೋಕದಿಂದ ಮದುವೆ ಆಗಿ ಧರೆಗೆ ಇಳಿದಿರೋರು ಅಲ್ವಾ, ಅದಕ್ಕಿಂತ ರೂಲ್ಸ್ ಎಲ್ಲ ಅವರಿಗೆ ಮಾತ್ರ ಅಪ್ಲೈ ಆಗುತ್ತೆ ಅನ್ಸುತ್ತೆ ಎಂದು ಮನಸ್ಸಿನಲ್ಲಿ ಹಲುಬಿಗೊಂಡಳು ಸಮಷ್ಟಿ. ಕಮಾನ್ ಬ್ರೋ, ಅತ್ಗೆ ಹೆಸರು ಹೇಳು ಎಂದ ವಿಕ್ರಾಂತ್. ಅತ್ಗೆ ಕಮಾನ್, ಅಣ್ಣನ ಹೆಸರು ಹೇಳಿ ನೀವೇ ಈ ಟಾಸ್ಕ್ನಲ್ಲಿ ವಿನ್ ಆಗಿ ಎಂದು ಸಮೃದ್ಧಿಯ ಮುಖ ಕಂಡು ನಕ್ಕು ಹೇಳಿದನು. ಓಹೋ, ಇಲ್ಲಿ ತನಕ ನನಗೆ ಸಪೋರ್ಟ್ ಮಾಡ್ತಾ ಇದ್ದವನು ಈಗ ನಿನ್ನ ಅತ್ತಿಗೆ ಸೈಡ್ಗೆ ಸೇರ್ಕೊಂಡ್ಬಿಟ್ಯಾ, ಎಷ್ಟು ಬೇಗ ಪ್ಲೇಟ್ ಚೇಂಜ್ ಮಾಡಿಬಿಟ್ಟೆ ಎಂದು ತಮ್ಮನನ್ನ ಕುರಿತು ಹೇಳಿದ ವಿಕ್ರಮ್, ಆದರೆ ನೀನು ಒಂದು ವಿಷಯನ ಮರ್ತು ಬಿಟ್ಟಿದ್ದೀಯ ಅನ್ಸುತ್ತೆ ವಿಕ್ಕಿ, ಈ ನಿನ್ನ ಅಣ್ಣನಿಗೆ ಯಾರ ಮುಂದೆನೂ ಸೋತು ಅಭ್ಯಾಸ ಇಲ್ಲ ಅನ್ನೋದನ್ನ ಎಂದು ಒಂದು ತರನಾಗಿ ಹೇಳಿಬಿಟ್ಟನು ವಿಕ್ರಮ್. ಅವನ ಮಾತು ಕೇಳಿ ಮನೆಯವರೆಲ್ಲರೂ ತಬ್ಬಿಬ್ಬುಗೊಂಡು ಒಬ್ಬರ ಮುಖ ಒಬ್ಬರು ನೋಡಿದರೆ ತಕ್ಷಣ ತಲೆ ಒದರಿಕೊಂಡವನು, ಆಗ್ಲೇ ನಾನು ಯಾರ ಮುಂದೆನೂ ಸೋತವಳಲ್ಲ, ಈಗ ನಿನ್ನ ಅತ್ತಿಗೆ ಮುಂದೆ ಸೋಲ್ತೀನಾ, ನೋ ವೇ ಎಂದು ಮಾತನ್ನು ಬೇರೆ ಕಡೆ ಕೊಂಡೊಯ್ದವನು ಸಮೃದ್ಧಿ ವಿಕ್ರಮ್ ದೇವಸ್ಯ ಎಂದು ಅವಳ ಹೆಸರು ಹೇಳಿದರೆ ಸಮೃದ್ಧಿಯನ್ನು ಸೇರಿಸಿ ಅಲ್ಲಿದ್ದ ಎಲ್ಲರಿಗೂ ಖುಷಿಯಾಗಿತ್ತು. ಏನಕ್ಕ ನೀನು ಕೊನೆಗೂ ಭಾವನ ಮುಂದೆ ಸೋತು ಬಿಟ್ಟಿಯಲ್ಲ, ಸರಿ ಈಗಲಾದರೂ ಭಾವನ ಹೆಸರು ಹೇಳಿ ಒಳಗಡೆ ಬಾ ಎಂದು ಮಾತಿಗಾಗಿ ಹೇಳಿದಳು ಸಮಷ್ಟಿ. ನಾಚಿಕೆಯಿಂದ ತಲೆ ತಗ್ಗಿಸಿಕೊಂಡು ನಿಂತಿದ್ದ ಸಮೃದ್ಧಿ ಕೊನೆಗೂ ಅವರೆಲ್ಲರ ಒತ್ತಾಯಕ್ಕೆ ಮಣಿದು ಬಿಟ್ಟಳು. ವಿಕ್ರಮ್ ಎಂದು ನೆಲ ನೋಡುತ್ತಲೇ ಮೆತ್ತಗೆ ಅವನ ಹೆಸರು ಹೇಳಿದರೆ ಮನೆಯವರೆಲ್ಲರೂ ಉದ್ಗಾರ ತೆಗೆಯುತ್ತಾ ಜೋರಾಗಿ ಚಪ್ಪಾಳೆ ತಟ್ಟಿದ್ದರು. ಸಮೃದ್ಧಿ, ಗಂಡನ ಮನೆಗೆ ಒಳ್ಳೆಯದಾಗ್ಲಿ ಅಂತ ದೇವರಲ್ಲಿ ಮನಸ್ಪೂರ್ವಕವಾಗಿ ಪ್ರಾರ್ಥನೆ ಮಾಡಿ ಸೇರು ಒದ್ದು ಬಲಗಾಲಿಟ್ಟು ಒಳಗಡೆ ಬಾರಮ್ಮ ಎಂದರು ಅನ್ನಪೂರ್ಣ.
ಅವರ ಮಾತಿಗೆ ಸರಿಯೆಂದು ತಲೆ ಅಲ್ಲಾಡಿಸಿದವಳು ಗಂಡನ ಕೈ ಹಿಡಿದು ಸೇರು ಹೊದ್ದು ಗೃಹ ಪ್ರವೇಶ ಮಾಡಿದಳು. ದೇವರ ಕೋಣೆಯೊಳಗೆ ಕಾಲಿಟ್ಟವಳು ದೇವರಿಗೆ ತುಪ್ಪದ ದೀಪ ಹಚ್ಚಿ ಕಣ್ಣು ಮುಚ್ಚಿ ಭಕ್ತಿಯಿಂದ ಬೇಡಿಕೊಂಡಳು. ನನ್ನಿಂದ ಈ ಮನೆಗೆ ಯಾವುದೇ ತರಹದ ಸಮಸ್ಯೆನೂ ಎದುರಾಗಬಾರ್ದು. ನಾನು ಹಚ್ಚಿದ ಈ ದೀಪ ನಂದಾದೀಪ ಆಗಿ ಈ ಮನೆಯ ಮನೆಯವರ ಜೀವನನ ಬೆಳಗಲಿ. ನನ್ನಿಂದ ಯಾವುದೇ ತರಹದ ತಪ್ಪುಗಳು ಆಗದ ಹಾಗೆ ಈ ಮನೆಗೆ ಯಾವುದೇ ಕುಂದುಕೊರತೆ ಬಾರದೆ ಇರೋ ಥರ ನೋಡ್ಕೊಳ್ಳಪ್ಪ. ಅಣ್ಣ ತಮ್ಮ ಇಬ್ಬರು ಒಗ್ಗಟ್ಟಿನಿಂದ ಕೊನೆ ತನಕ ಇರೋ ಥರ ನೋಡ್ಕೊ. ಅವರಿಬ್ಬರ ಮಧ್ಯೆ ಯಾವುದೇ ತರಹದ ಭಿನ್ನಾಭಿಪ್ರಾಯ ಬರಬಾರ್ದು. ಹಾಗೆ ನನ್ನ ತಂಗಿ ಜೀವನನೂ ಚೆನ್ನಾಗಿರಬೇಕು. ಜೊತೆಗೆ ಈ ಮನೆ ಆಧಾರ ಸ್ತಂಭದ ಹಾಗಿರುವ ಅತ್ತೆ ಮತ್ತೆ ಅಜ್ಜಿ ಇನ್ನೂ ನೂರು ಕಾಲ ಖುಷಿಯಿಂದ ಆರೋಗ್ಯವಾಗಿ ಇರೋ ಥರ ಆಶೀರ್ವಾದ ಮಾಡು. ಇಷ್ಟೇ ನಾನು ನಿನ್ನಲ್ಲಿ ಕೇಳ್ಕೊಳ್ಳೋದು. ಇದಕ್ಕಿಂತ ಹೆಚ್ಚಿಗೆ ನಾನೇನು ಕೇಳಲ್ಲ. ನನಗೇನು ಬೇಕಾಗೂ ಇಲ್ಲ. ನನ್ನ ಗಂಡ, ಗಂಡನ ಮನೆಯವರು, ನನ್ನ ತಾಯಿ ಚೆನ್ನಾಗಿದ್ರೆ ಅಷ್ಟೇ ಸಾಕು ಎಂದು ಯಾವುದೇ ಸ್ವಾರ್ಥ ಇಲ್ಲದೆ ನಿಷ್ಕಲ್ಮಶ ಮನಸ್ಸಿನಿಂದ ಬೇಡಿಕೊಂಡಳು ಸಮೃದ್ಧಿ. ಆದರೆ ದೇವರ ಯೋಜನೆಯೇ ಬೇರೆಯದಾಗಿದೆ ಎಂಬುದು ಅವಳಿಗೆ ತಾನೇ ಹೇಗೆ ತಿಳಿಯಬೇಕು? ಕೋಣೆಯೊಳಗೆ ಕಾಲಿಟ್ಟವನೇ ಮದುವೆ ಉಡುಗೆಗಳನ್ನು ಬಿಚ್ಚಿಟ್ಟು ಸ್ನಾನಕ್ಕೆ ಹೊರಟನು. ಬಿಸಿ ನೀರಿಗೆ ಮೈ ಒಡ್ಡಿ ನಿಂತನು. ಕ್ಷಣ ಹೊತ್ತು ನಿರ್ಲಿಪ್ತನಾಗಿ ಶವರ್ನ ಅಡಿಯಲ್ಲಿ ನಿಂತವನು ಗಹಗಹಿಸಿ ನಗಲು ಆರಂಭಿಸಿದನು. ಅವನ ಆ ಕುಹಕ ನಗು ಸಾವಿರ ಅರ್ಥಗಳನ್ನು ಸೂಚಿಸುತ್ತಿದ್ದವು. ಸಮೃದ್ಧಿಯನ್ನ ಸೋಲಿಸಲು ಅವನು ಹೆಣೆದ ಬಲೆಯೇ ಬೇರೆಯದಾಗಿತ್ತು. ಶತ್ರುಗಳ ವೀಕ್ನೆಸ್ಗಳೇ ನಮ್ಗಳ ಪ್ಲಸ್ ಪಾಯಿಂಟ್. ನೋಡ್ತಾ ಇರು, ನಿನ್ನ ವೀಕ್ನೆಸ್ಗಳನ್ನು ಇಟ್ಕೊಂಡೇ ನಿನ್ನನ್ನು ನನ್ನ ಮುಂದೆ ಸೋಲೋ ಹಾಗೆ ಮಾಡ್ತೀನಿ ಎಂದು ಹಲ್ಲು ಕಚ್ಚಿ ಹೇಳಿದವನ ಕಣ್ಣುಗಳು ಆಕ್ರೋಶವನ್ನ ಹೊರಹಾಕುತ್ತಿದ್ದವು. ಬ್ರೋ ಎಂದು ವಿಕ್ರಾಂತ್ನ ಧ್ವನಿ ಕಿವಿಗೆ ಬಿದ್ದ ಕೂಡಲೇ ಯೋಚನಾ ಲಹರಿಯಿಂದ ಹೊರಬಂದ ವಿಕ್ರಮ್ ತಲೆ ಒರೆಸಿಕೊಂಡು ಹೊರಬಂದನು. ಬ್ರೋ, ತುಂಬ ಸುಸ್ತಾಗಿದ್ದೀಯಾ ಎಂದು ಕೇಳಿದವನಿಗೆ, ಸುಸ್ತಾಗದೆ ಇನ್ನೇನಾಗುತ್ತೆ, ಬೆಳಿಗ್ಗೆಯಿಂದ ಆ ಶಾಸ್ತ್ರ ಈ ಶಾಸ್ತ್ರ ಅಂತ ಓಡಾಡಿ ಓಡಾಡಿ ಟಯರ್ಡ್ ಆಗಿ ಬಿಟ್ಟಿದ್ದೀನಿ. ಅದಕ್ಕೆ ಸ್ನಾನ ಮಾಡಿದೆ. ಒಂದ್ಸಲ ಮಲಗಿದ್ರೆ ಸಾಕು ಅಂತ ಅನ್ನಿಸ್ತಿದೆ ಎಂದನು ವಿಕ್ರಮ್ ಸುಸ್ತು ಆದವನಂತೆ. ಬ್ರೋ, ಇಷ್ಟಕ್ಕೆ ಹೀಗೆ ಹೇಳಿದ್ರೆ ಹೇಗೆ? ನೀನು ಅತ್ತಿಗೆ ಮಾಡಬೇಕಾಗಿರೋ ಇನ್ನೊಂದು ಶಾಸ್ತ್ರ ಹಾಗೇ ಬಾಕಿ ಇದೆ. ಅದನ್ನೆಲ್ಲ ಮಾಡಿ ಮುಗಿಸಿ ಆಮೇಲೆ ನಿದ್ದೆ ಎಂದು ಕಣ್ಣು ಹೊಡೆದ ವಿಕ್ರಾಂತ್ ನಕ್ಕರೆ ವಿಕ್ರಮ್ಗೆ ಗಲಿಬಿಲಿಯಾಗಿತ್ತು. ವಾಟ್? ಇನ್ನೊಂದು ಶಾಸ್ತ್ರನಾ? ಯಾವುದದು? ಆಗಲೇ ಎಲ್ಲನೂ ಮಾಡಿ ಮುಗಿಸಿದ್ವಲ್ಲ ಎಂದು ಆಶ್ಚರ್ಯದಿಂದ ಕೇಳಿದವನಿಗೆ, ಅಯ್ಯೋ ಬ್ರದರ್, ನೀನು ವಯಸ್ಸಲ್ಲಿ ಮಾತ್ರ ನನಗಿಂತ ಫಾಸ್ಟ್, ಆದರೆ ಇಂಥ ವಿಷಯದಲ್ಲಿ ನೀನು ತುಂಬ ಸ್ಲೋ ಎಂದವನು ಅವನ ಕಿವಿಯ ಬಳಿ ಬಾಗಿ, ಇವತ್ತು ನೈಟ್ ನಿನ್ನ ಮತ್ತೆ ಅತ್ತಿಗೆ ಫಸ್ಟ್ ನೈಟ್ ಇದೆ, ಮರ್ತು ಹೋದ್ಯಾ? ನಿಮ್ಮಿಬ್ಬರ ಫಸ್ಟ್ ನೈಟ್ಗೆ ಆಗಲೇ ಅಮ್ಮ ಮತ್ತೆ ಅಜ್ಜಿ ಎಲ್ಲ ಪ್ರಿಪರೇಷನ್ ಕೂಡ ಮಾಡ್ಕೊಂಡಿದ್ದಾರೆ. ಸಮ್ಮುನ ಅತ್ತಿಗೆನೂ ರೆಡಿ ಮಾಡ್ತಾ ಇದ್ದಾಳೆ. ನೀನು ರೆಡಿ ಆದ್ಯಾ ಇಲ್ವಾ ಅಂತ ನೋಡ್ಕೊಂಡು ಹೋಗೋಕೆ ನನ್ನ ಕಳಿಸಿದ್ದಾರೆ. ಆದರೆ ನೀನು ನೋಡಿದರೆ ಆಗಲೇ ಸ್ನಾನ ಮುಗಿಸಿ ಮಲಗೋಕೆ ರೆಡಿ ಆಗ್ತಾ ಇದ್ದೀಯಾ. ಹೋಗು, ಬೇಗ ರೆಡಿಯಾಗು. ಇವತ್ತಿನ ದಿನ ನಿನ್ನ ಜೀವನದಲ್ಲಿ ತುಂಬ ಮುಖ್ಯವಾದ ದಿನ ಎಂದ ವಿಕ್ರಾಂತ್ ಅಲ್ಲಿಂದ ಸರಿದು ಹೋದರೆ ವಿಷಯ ತಿಳಿದು ಹಾಸಿಗೆಯ ಮೇಲೆ ಯೋಚನೆಗೆ ಈಡಾದವನಂತೆ ಕೂತುಬಿಟ್ಟನು ವಿಕ್ರಮ್.
ವಾವ್ ಅಕ್ಕ, ತುಂಬ ಸುಂದರವಾಗಿ ಕಾಣಿಸ್ತಾ ಇದ್ದೀಯ ಕಣೆ. ಯಾವತ್ತೂ ನಿನ್ನನ್ನು ಆ ಹಳೆ ಸೀರೆನಲ್ಲಿ ನೋಡಿ ನೋಡಿ ಬೋರ್ ಆಗಿತ್ತು. ಆದರೆ ಈ ರೇಷ್ಮೆ ಸೀರೆನಲ್ಲಿ ನಿನ್ನನ್ನು ನೋಡ್ತಾ ಇದ್ರೆ ನೋಡ್ತಾನೇ ಇರೋಣ ಅನ್ನಿಸ್ತಿದೆ ಕಣೆ. ನನಗೇನೆ ಹೀಗನ್ನಿಸ್ತಿದೆ, ಇನ್ನು ಭಾವನಿಗೆ ಹೇಗೆ ಅನ್ನಿಸ್ಬೇಡ, ಯಾವುದಕ್ಕೂ ಸ್ವಲ್ಪ ಹುಷಾರಾಗಿರು ಎಂದು ತುಂಟ ನಗೆ ನಗುತ್ತಾ ಹೇಳಿದ ಸಮಷ್ಟಿಯ ಮಾತಿಗೆ ನಾಚಿಕೆಯಿಂದ ಕೆಂಪಾದ ಸಮೃದ್ಧಿ, ಸಮ್ಮು ಸಾಕು ಸುಮ್ಮನಿರು, ಏನೇನೋ ಹೇಳಬೇಡ ಎಂದು ಗದರಿದಳು. ಅಷ್ಟರಲ್ಲಿ ಒಳಬಂದ ಅನ್ನಪೂರ್ಣ ಮತ್ತು ಪುಷ್ಪರವರನ್ನ ಕಂಡು ಎದ್ದು ನಿಂತು ಅವರಿಗೆ ಗೌರವ ಸೂಚಿಸಿದಳು ಸಮೃದ್ಧಿ. ತನ್ನ ಸರಳತೆಯಿಂದ ವಿಧೇಯತೆಯಿಂದ ಮತ್ತೆ ಅವರಿಬ್ಬರ ಮನಸ್ಸು ಕದಿಯುವುದರಲ್ಲಿ ಯಶಸ್ವಿ ಆಗಿದ್ದಳು ಹುಡುಗಿ. ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ದೀಯ ಮಗಳೇ ಎಂದ ಪುಷ್ಪ ಅವಳ ಗಲ್ಲಕ್ಕೆ ಕಾಡಿಗೆಯ ಸಣ್ಣ ಬೊಟ್ಟಿಟ್ಟರೆ ಅವಳ ದುಂಡಗಿನ ಮುಖಕ್ಕೆ ಇನ್ನಷ್ಟು ರಂಗು ಬಂದಿತ್ತು. ಸಮಷ್ಟಿ ಎಂದವರ ಕೈಗೆ ಹಾಲಿನ ಲೋಟ ಇಟ್ಟಳು ಸಮಷ್ಟಿ. ಸಮೃದ್ಧಿ, ದಾಂಪತ್ಯ ಅನ್ನೋದು ಹುಡುಗ ಹುಡುಗಿ ಇಬ್ಬರ ಜೀವನದಲ್ಲೂ ಮುಖ್ಯವಾದ ಘಟ್ಟ. ಪರಸ್ಪರ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ತನುಮನನ ಅರ್ಪಿಸಿಕೊಳ್ಳೋ ಮಹತ್ತರವಾದ ಘಟ್ಟ. ಇವತ್ತು ಆ ದಿನ ನಿನ್ನ ಮತ್ತೆ ವಿಕ್ರಮ್ ಪಾಲಿಗೆ ಒದಗಿ ಬಂದಿದೆ. ನಿನಗಿದನ್ನೆಲ್ಲ ನಾನು ಹೊಸದಾಗಿ ಹೇಳಿಕೊಡ್ಬೇಕಾಗಿಲ್ಲ, ಯಾಕಂದರೆ ನನಗೆ ಗೊತ್ತು ನನ್ನ ಸೊಸೆ ಎಲ್ಲದರಲ್ಲೂ ಜಾಣೆ ಅಂತ. ಆದರೂ ಅತ್ತೆಯಾಗಿ ನನ್ನ ಜವಾಬ್ದಾರಿನ ನಾನು ಸಮರ್ಪಕವಾಗಿ ನಿರ್ವಹಿಸಲೇಬೇಕಲ್ಲ, ಅದಕ್ಕೋಸ್ಕರ ಹೇಳಿದೆ ಅಷ್ಟೇ ಎಂದ ಪುಷ್ಪರವರು ಅವಳ ಕೈಗೆ ಹಾಲಿನ ಲೋಟ ಇಟ್ಟರೆ ಅದನ್ನು ಟೇಬಲ್ ಮೇಲಿಟ್ಟವಳು ಅವರಿಬ್ಬರ ಕಾಲಿಗೂ ಬಿದ್ದು ಆಶೀರ್ವಾದ ಪಡೆದುಕೊಂಡಳು. ನೋಡಮ್ಮ ಸಮೃದ್ಧಿ, ನನ್ನ ಮೊಮ್ಮಗ ಸಿಡುಕ ಕೋಪಿಷ್ಟ, ಆದರೆ ಕೆಟ್ಟವನಲ್ಲ. ಮೂಗಿನ ಮೇಲೇನೆ ಅವನಿಗೆ ಕೋಪ. ಕೋಪ ಬಂದಾಗ ಎಲ್ಲರ ಮೇಲೂ ಸಿಡುಕ್ತಾನೆ. ಕೊನೆಗೆ ತನ್ನಿಂದ ತಪ್ಪಾಯ್ತಲ್ಲ ಅಂತ ಪಶ್ಚಾತ್ತಾಪ ಪಡ್ಕೋತಾನೆ ಎಂದು ದೀನವಾಗಿ ಹೇಳಿದ ಅನ್ನಪೂರ್ಣರವರ ಕೈ ಹಿಡಿದುಕೊಂಡವಳು, ಗೊತ್ತು ಅಜ್ಜಿ, ವಿಕ್ರಮ್ ಕೋಪಿಷ್ಟನೇ ನಿಜ, ಒಪ್ಕೋತೀನಿ. ಆದರೆ ಕೆಟ್ಟವರಲ್ಲ ಅವರು. ಅವರಲ್ಲೂ ಒಳ್ಳೆತನ ಇದೆ. ಮೋಸ ವಂಚನೆ ಏನೂ ಗೊತ್ತಿಲ್ಲದ ಮಗುವಿನಂಥ ನಿಷ್ಕಲ್ಮಶ ಮನಸ್ಸು ಅವರದ್ದು. ಆ ಮನಸ್ಸಿನ ಪರಿಚಯ ನನಗೆ ಈಗಾಗಲೇ ಆಗಿದೆ. ಅದಕ್ಕೇನೆ ಅವರು ನನ್ನ ಹತ್ತಿರ ಬಂದು ಮದುವೆ ವಿಷಯ ಪ್ರಸ್ತಾಪ ಮಾಡಿದಾಗ ಹಿಂದೆ ಮುಂದೆ ಯೋಚಿಸದೆ ಅವರನ್ನು ಮದುವೆ ಆಗೋದಕ್ಕೆ ಒಪ್ಪಿಕೊಂಡಿದ್ದು ಎಂದವಳು, ನೀವೇನು ಯೋಚನೆ ಮಾಡಬೇಡಿ, ಸದ್ಯದಲ್ಲೇ ನನಗೆ ಪರಿಚಯ ಆಗಿರೋ ಅವರ ಮಗುವಿನಂಥ ಮನಸ್ಸನ್ನು ನಿಮಗೂ ಪರಿಚಯ ಮಾಡಿಸ್ತೀನಿ ಸದ್ಯದಲ್ಲೇ ಎಂದು ಅವರಿಗೆ ಧೈರ್ಯ ತುಂಬಿದಳು. ಅವಳ ಮಾತು ಕೇಳಿ ಮನಸ್ಸು ತುಂಬಿ ಬಂದಿತ್ತು ಪುಷ್ಪ ಮತ್ತು ಅನ್ನಪೂರ್ಣರವರಿಗೆ. ಎಷ್ಟೊಂದು ಬುದ್ಧಿವಂತೆ ಹುಡುಗಿನೇ ನೀನು, ನನ್ನ ಮಗನ ಆಯ್ಕೆ ಸರಿಯಾಗಿಯೇ ಇದೆ ಎಂದು ಅವಳನ್ನು ಹೊಗಳಿದ ಪುಷ್ಪ ಅವಳ ಕೈಗೆ ಹಾಲಿನ ಲೋಟ ಇಟ್ಟು ಅವಳನ್ನು ವಿಕ್ರಮ್ನ ಕೋಣೆಯ ತನಕ ಕರೆದುಕೊಂಡು ಬಿಟ್ಟು ಹೋದರು. ವಿಶಾಲವಾದ ಕೋಣೆಯ ತುಂಬೆಲ್ಲ ಮಲ್ಲಿಗೆಯ ಘಮಘಮ. ಎತ್ತ ನೋಡಿದರತ್ತ ಗುಲಾಬಿ ಬಣ್ಣದ ಹೂವುಗಳು. ಹಾಸಿಗೆಯ ತುಂಬೆಲ್ಲ ಬಿದ್ದು ಹೊರಳಾಡುತ್ತಿರುವ ಬಣ್ಣ ಬಣ್ಣದ ತರತರ ಹೂವುಗಳು. ಅದರ ಜೊತೆಗೆ ಅತ್ತರಿನ ಪರಿಮಳ.
ವಿಕ್ರಮ್ಗೆ ತಲೆನೋವು ಬಂದ ಹಾಗಾಗಿತ್ತು ಅದರ ಘಮಕ್ಕೆ. ಆದರೆ ಅವನು ಅದೆಲ್ಲವನ್ನೂ ಸಹಿಸಿಕೊಳ್ಳಲೇ ಬೇಕಿತ್ತು. ಕೋಪದಿಂದ ಸಿಡಿಯುತ್ತಿದ್ದ ತಲೆಯನ್ನ ಒತ್ತಿ ಹಿಡಿದು ಕೂತನು. ಅಷ್ಟರಲ್ಲಿ ಬಾಗಿಲು ಸರಿಸಿ ಒಳಬಂದಳು ಸಮೃದ್ಧಿ. ಮೊದಲೇ ಅಂದದ ಗಣಿ ಅವಳು. ಯಾವುದೇ ಅಲಂಕಾರ ಇಲ್ಲದಿದ್ದರೂ ಇತರರನ್ನ ಸೆಳೆಯುವ ತಳುಕು ಬಳುಕು ಅವಳದ್ದು. ಹಾಗಿದ್ದಾಗ ಇಂದು ಸರ್ವಾಲಂಕಾರ ಭೂಷಿತೆಯಾಗಿ ಅವನ ಮುಂದೆ ಬಂಗಾರದ ಗೊಂಬೆಯಂತೆ ನಿಂತಿದ್ದಾಳೆ. ಒಂದು ಕ್ಷಣ ತನ್ನ ತಲೆನೋವನ್ನೂ ಮರೆತು ಅವಳನ್ನೇ ನೋಡುತ್ತಾ ಉಳಿದು ಬಿಟ್ಟನು ವಿಕ್ರಮ್. ಅವಳ ಬೆಳದಿಂಗಳಂಥ ಕಣ್ಣುಗಳಲ್ಲಿ ಅದೆಂತಹ ಮಾಯೆಯಿತ್ತೋ. ಅವಳನ್ನ ತನ್ನ ಖೆಡ್ಡಾದಲ್ಲಿ ಬೀಳಿಸಬೇಕು ಅಂದುಕೊಳ್ಳುತ್ತಿದ್ದ ಹುಡುಗ ಅವಳ ಬೆಳದಿಂಗಳ ಕಂಗಳ ಕೊಡದಲ್ಲಿ ಬಿದ್ದು ಹೋಗಿದ್ದನು. ನೆಲವನ್ನೇ ನೋಡುತ್ತಾ ಲಜ್ಜೆಯಿಂದ ನಿಂತವಳ ಬಳಿ ಬಂದವನು ಅವಳ ಮೃದುವಾದ ಕೈಗಳನ್ನ ತನ್ನ ಕೈಗಳಿಂದ ಸವರಿದರೆ ಅವನ ಮೊದಲ ಸ್ಪರ್ಶಕ್ಕೆ ರೋಮಾಂಚಿತಗೊಂಡವಳು ನಾಚಿ ನೀರಾದಳು. ಅವಳನ್ನ ತನ್ನ ಜೊತೆಗೆ ಕರೆದುಕೊಂಡು ಬಂದವನು ಹಾಸಿಗೆಯ ಮೇಲೆ ಕುಳ್ಳಿರಿಸಿದರೆ ಹಾಲು ಎಂದು ನೆಲ ನೋಡುತ್ತಲೇ ಅವನ ಮುಂದೆ ಹಾಲಿನ ಲೋಟ ಚಾಚಿದಳು ಸಮೃದ್ಧಿ. ಅವಳ ಮೊಗವನ್ನೇ ನೋಡುತ್ತಾ ಹಾಲಿನ ಲೋಟ ಕೈಗೆತ್ತಿಕೊಂಡು ಅರ್ಧ ಕುಡಿದವನು ಉಳಿದ ಇನ್ನರ್ಧ ಹಾಲನ್ನು ಅವಳಿಗೆ ಕುಡಿಸಿದನು. ಈಗಲೂ ಅವನನ್ನ ಕಣ್ಣೆತ್ತಿ ನೋಡುತ್ತಿಲ್ಲ ಅವಳು. ಸಮೃದ್ಧಿ, ಯಾಕೆ ಏನೂ ಮಾತಾಡ್ತಾ ಇಲ್ಲ? ನಾಚಿಕೆನಾ ಅಥವಾ ಮುಜುಗರನಾ ಎಂದವಳ ಮಾತಿಗೆ ಹಿಡಿಯಷ್ಟು ಆಗಿದ್ದಳು ಸಮೃದ್ಧಿ. ಇವತ್ತಿನ ದಿನ ನಮ್ಮ ಬಾಳಿನಲ್ಲಿ ಎಂದೂ ಮರೆಯಲಾಗದ ದಿನ. ನೀವು ಮೌನ ಆಗಿದ್ದು ಆ ದಿನನ ಹಾಳು ಮಾಡಬೇಡಿ. ಇವತ್ತಿನಿಂದ ನಮ್ಮಿಬ್ಬರ ಹೊಸ ಜೀವನದ ಪುಸ್ತಕ ತೆರೆದುಕೊಳ್ತಾ ಇದೆ. ಆ ಪುಸ್ತಕದ ಉಳಿದ ಪುಟಗಳು ಸುಂದರವಾಗಿ ಇರಬೇಕು ಅಂದ್ರೆ ಬರೆಯೋ ಮುನ್ನುಡಿನೂ ಅಷ್ಟೇ ಸುಂದರವಾಗಿರಬೇಕು. ನೀವು ಒಪ್ಪಿಗೆ ಕೊಟ್ರೆ ನಾನು ಇಬ್ರು ನಾನು ನೀವು ಇಬ್ರು ಸೇರಿ ಸುಂದರವಾದ ಮುನ್ನುಡಿ ಬರೆಯೋಣ ಎಂದವನ ಮಾತು ಕೇಳಿ. ಅವಳಿಗೆ ನಾಚಿಕೆಯ ಜೊತೆಗೆ ಆಶ್ಚರ್ಯವೂ ಆಗಿತ್ತು ಅವನಿಗೂ ಇಷ್ಟೊಂದು ರಸಭರಿತವಾಗಿ ಪದಗಳನ್ನು ಪೋಣಿಸಿ ಮಾತನಾಡಲು ಬರುತ್ತದೆ ಎಂದು. ಅವನ ಮಾತು ಕೇಳಿದವಳ ತುಟಿಗಳು ಬಿರಿದು ಮೊಗ ಅರಳಿದರೆ ಅದನ್ನ ಒಪ್ಪಿಗೆಯೆಂದು ಪರಿಗಣಿಸಿದವನು ಬಹಳ ಸಂತೋಷವಾಗಿತ್ತು. ಅವಳ ಮುಖವನ್ನೆಲ್ಲ ಬಿಡಿಬಿಡಿಯಾಗಿ ಮುದ್ದಿಸಿದವನು ಅವಳತ್ತ ಬಾಗಿ ಕೊರಳ ಒನಪಿನಲ್ಲಿ ಮುಖ ಹುದುಗಿಸಿ ತನ್ನ ಪ್ರೀತಿಯ ಮುದ್ರೆಗಳನ್ನ ಒತ್ತುತ್ತ ಹೋದರೆ ಅವನನ್ನ ಬಿಗಿಯಾಗಿ ಅಪ್ಪಿಕೊಂಡವಳು ಅವನಿಗೆ ತನ್ನನ್ನ ಸಂಪೂರ್ಣವಾಗಿ ಒಪ್ಪಿಸಿಕೊಂಡು ಬಿಟ್ಟಿದ್ದಳು. ಸೂರ್ಯನ ಬಿಸಿಲಿಗೆ ಕರಗುವ ಹಿಮದಂತೆ ಕರಗಿ ಅವನಲ್ಲಿ ಒಂದಾದಳು ಸಮೃದ್ಧಿ. ಆದರೆ ಅವಳನ್ನ ತಾನು ತೋಡಿದ ಹಳ್ಳದಲ್ಲಿ ಬೀಳಿಸಲು ಅವನು ಮಾಡಿದ ಷಡ್ಯಂತ್ರದ ಎರಡನೇ ಹೆಜ್ಜೆಯೇ ಈ ಸುಂದರವಾದ ಮಿಲನ ಅನ್ನುವುದರ ಅರಿವು ಅವಳಿಗಿಲ್ಲ. ಮುಂದುವರಿಯುವುದು.